ನಮಸ್ಕಾರ ವೀಕ್ಷಕರೇ, Dharani Gharjane Newsಗೆ ಸ್ವಾಗತ ಸುಸ್ವಾಗತ. ನಾನು ವಿಲ್ಸನ್.
ಶ್ರೀಗುರು ಭಗೀರಥ ಮಹರ್ಷಿ ಅವರ ಜಯಂತ್ಯೋತ್ಸವ ಕಾರ್ಯಕ್ರಮದ ಕುರಿತು ಬೀದರ್ನ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯನ್ನು ನಡೆಸಿ ಉಪ್ಪಾರ ಸಮಾಜ ಸಂಘ ಜನರಲ್ಲಿ ಮನವಿಯನ್ನ ಮಾಡಿದರು. ಈ ಸಂದರ್ಭದಲ್ಲಿ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಉಪ್ಪಾರ ಸಮಾಜದ ಅಧ್ಯಕ್ಷರಾದ ತಾನಾಜಿ ಸಾಗರ್ ಹಾಗೆ ಜಗನ್ನಾಥ್ ತಾಡಂಪಳ್ಳಿ ಸಹ ಮಾತನಾಡಿದರು. ಈ ಸುದ್ದಿಗೋಷ್ಠಿಯ ಮುಖಾಂತರ ಬರುವ 4/5/2025ರಂದು ಗುರು ಭಗೀರಥ ಮಹರ್ಷಿಯವರ ಜಯಂತ್ಯೋತ್ಸವದಲ್ಲಿ ಭಾಗಿಯಾಗಬೇಕು. ಜಿಲ್ಲಾಡಳಿತದಿಂದ ಸಕಲ ಗೌರವದೊಂದಿಗೆ ಭಗೀರಥ ಮಹರ್ಷಿಯವರ ಜಯಂತ್ಯೋತ್ಸವವು ನಡೆಯಲಿದೆ. ಈ ಭಗೀರಥ ಮಹರ್ಷಿ ಜಯಂತಿ ಜಿಲ್ಲಾಧಿಕಾರಿ ಕಚೇರಿ ಸಭಾಂಗಣದಲ್ಲಿ ಗೌರವ ನಮನ ಸಲ್ಲಿಸಿದ ಬಳಿಕ ರಥೋತ್ಸವದ ಮುಖಾಂತರ ಭವ್ಯ ಮೆರವಣಿಗೆ ನಡೀತೆ. ಮೆರವಣಿಗೆ ಜಿಲ್ಲಾಧಿಕಾರಿ ಕಚೇರಿಯಿಂದ ಬಸವೇಶ್ವರ ಸರ್ಕಲ್, ಬಸವೇಶ್ವರ ಸರ್ಕಲ್ನಿಂದ ಅಂಬೇಡ್ಕರ್ ಸರ್ಕಲ್, ಅಲ್ಲಿಂದ ನೇರವಾಗಿ ಚನ್ನಬಸವ ಪಟ್ಟದೇವರು ರಂಗಮಂದಿರದಲ್ಲಿ ಭವ್ಯ ವೇದಿಕೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ತಾನಾಜಿ ಸಾಗರ್ ಹಾಗೂ ಜಗನ್ನಾಥ್ ತಾಡಂಪಳ್ಳಿ ಅವರು ತಿಳಿಸಿದರು. ಭಗೀರಥ ಮಹರ್ಷಿ ಅವರ ಜಯಂತ್ಯೋತ್ಸವದಲ್ಲಿ ಜಿಲ್ಲೆಯ ಎಲ್ಲ ತಾಲೂಕಿನ ಜನರು ಬಂದು ಭಾಗವಹಿಸಬೇಕು. ತಮ್ಮ ತಮ್ಮ ಗ್ರಾಮಗಳಲ್ಲಿ, ತಮ್ಮ ತಮ್ಮ ಊರಲ್ಲಿ ತಾವು ಸಾಂಕೇತಿಕವಾಗಿ ಜಯಂತ್ಯೋತ್ಸವವನ್ನು ಆಚರಣೆ ಮಾಡಿ ತಾವೆಲ್ಲರೂ ಜಿಲ್ಲಾ ಕೇಂದ್ರದಲ್ಲಿ ಆಚರಿಸುತ್ತಿರುವಂಥ ಭಗೀರಥ ಮಹರ್ಷಿಯವರ ಜಯಂತ್ಯೋತ್ಸವದಲ್ಲಿ ಭಾಗಿಗಳಾಗಿ ಪುನೀತರಾಗಬೇಕು ಎಂದು ತಾನಾಜಿ ಸಾಗರ್ ಮತ್ತು ಜಗನ್ನಾಥ್ ತಾಡಂಪಳ್ಳಿಯವರು ತಿಳಿಸಿದರು. ಈ ಸುದ್ದಿಗೋಷ್ಠಿಯಲ್ಲಿ ಏನೆಲ್ಲ ಹೇಳಿದರು ಅನ್ನೋದು ನೋಡೋಣ ಬನ್ನಿ.
ಬರವು ರವಿವಾರ 4ನೇ ತಾರೀಕು ನಮ್ಮ ಉಪ್ಪಾರ ಸಮಾಜದ ಕುಲದೇವರಾದ ನಮ್ಮ ಉಪ್ಪಾರ ಸಮಾಜದ ಭಗೀರಥ ಅಂದರೆ ಪ್ರಯತ್ನ, ಪ್ರಯತ್ನ ಅಂದರೆ ಭಗೀರಥ. ನಮ್ಮ ಭಗೀರಥು ತಪಸ್ಯ ಮಾಡಿ ಭೂಲೋಕಕ್ಕೆ ನೀರು ತಂದು ಎಲ್ಲ ಪಶು ಪಕ್ಷಿ ಪ್ರಾಣಿಗೆ ತಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದೇ ಥರ ನಮ್ಮ ಸಮಾಜದ ಕುಲ ಬಾಂಧವರಿಗೆ ಹೇಳಕ್ಕೆ ಇಷ್ಟಪಡ್ತೇನೆ ಅಂದರೆ, ರವಿವಾರಂದು ಬೆಳಗ್ಗೆ 8 ಗಂಟೆಗೆ ಶ್ರೀ ಭಗೀರಥ ಮಹರ್ಷಿ ಭಾವಚಿತ್ರ ಮೆರವಣಿಗೆ ದಿನಾಂಕ 4 ರಂದು ಮುಂಜಾನೆ 8 ಗಂಟೆಗೆ ಮೆರವಣಿಗೆ ಜಿಲ್ಲಾಧಿಕಾರಿ ಕಚೇರಿಯಿಂದ ಶಿವಾಜಿ ವೃತ್ತ, ಭಗತ್ ಸಿಂಗ್ ವೃತ್ತ, ಬಸವೇಶ್ವರ ವೃತ್ತ, ಡಾಕ್ಟರ್ BR Ambedkar ವೃತ್ತ, ನಂತರ ರಂಗಮಂದಿರದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನಡೆಯಲಾಗುತ್ತದೆ ಅಂತ ಹೇಳಿ ನಾನು ತಾನಾಜಿ ಸುಭಾಷ್ ರಾವ್ ಸಾಗರ್, ಬೀದರ್ ಜಿಲ್ಲಾ ಉಪ್ಪಾರ ಸಮಾಜ ಅಧ್ಯಕ್ಷರು.
ಭಾನುವಾರ ಶ್ರೀ ಗುರು ಭಾಗೀರಥಿ ಮಹರ್ಷಿ ಜಯಂತ್ಯೋತ್ಸವ ನಮ್ಮ ಉಪ್ಪಾರ ಸಂಘ ಸಮಾಜದಿಂದ ಆಚರಿಸಲಾಗ್ತಾ ಇದೆ. ಇದು ಮುಂಜಾನೆ 8 ಗಂಟೆ DC ಆಫೀಸಿಂದ ಸ್ಟಾರ್ಟ್ ಆಗಿ ಮಧ್ಯಾಹ್ನ ರಂಗಮಂದಿರದಲ್ಲಿ ಆಚರಿಸಲಾಗುತ್ತದೆ. ಎಲ್ಲ ಜನಪ್ರತಿನಿಧಿಗಳು ಪ್ರತಿ ವರ್ಷ ಬರ್ತಿದ್ದಾರೆ. ಈ ವರ್ಷವೂ ಎಲ್ಲರೂ ಬರ್ತಿದ್ದಾರೆ. ತಮ್ಮ ಮೂಲಕ ಜಾಸ್ತಿ ಜನಗಳಿಗೆ ಇದು ಒಂದು ಮೆಸೇಜ್ ಹರಡಿಸ್ಬೇಕು.
ಬೆಳಗ್ಗೆ 11:30ಕ್ಕೆ ರಂಗಮಂದಿರದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಹಾಗೂ ಮಹರ್ಷಿ ಭಗೀರಥ ಜಯಂತಿಯನ್ನು ಅದ್ದೂರಿಯಾಗಿ ಆಚರಿಸಲು ವ್ಯಾಪಕ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಆದ ಕಾರಣ ಸಮಾಜದ ಕುಲ ಬಾಂಧವರು ತಮ್ಮ ತಮ್ಮ ಗ್ರಾಮಗಳಲ್ಲಿ ಸಾಂಕೇತಿಕವಾಗಿ ಅದ್ದೂರಿಯಾಗಿ ಭಗೀರಥ ಜಯಂತಿಯನ್ನು ಆಚರಿಸಿ, ಅರ್ಥಪೂರ್ಣವಾಗಿ ಭಗೀರಥ ಜಯಂತಿಯನ್ನು ಆಚರಿಸಿ ತಾವೆಲ್ಲರೂ ತಮ್ಮವರೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬೀದರ್ ನಗರಕ್ಕೆ ಆಗಮಿಸಬೇಕು. ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳು, ಸಮಾಜದ ಮುಖಂಡರು, ಅಧಿಕಾರಿಗಳು ಪಾಲ್ಗೊಂಡು ಶ್ರೀ ಭಗೀರಥ ಜಯಂತಿಯನ್ನು ವಿಜೃಂಭಣೆಯಿಂದ ಆಚರಿಸಲು ಈ ಮೂಲಕ ಕೋರುತ್ತೇವೆ. ಅಂದು ಬೆಳಗ್ಗೆ 9:30ಕ್ಕೆ ಶ್ರೀ ಭಗೀರಥ ಭಾವಚಿತ್ರಕ್ಕೆ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಪೂಜೆ ಸಲ್ಲಿಸಿ ನಂತರ ಭಗೀರಥರ ಭಾವಚಿತ್ರ ಭವ್ಯ ಮೆರವಣಿಗೆ ಶಿವಾಜಿ ವೃತ್ತ, ಭಗತ್ ಸಿಂಗ್ ವೃತ್ತ, ಬಸವೇಶ್ವರ ವೃತ್ತ, ಅಂಬೇಡ್ಕರ್ ವೃತ್ತ, ಜನರಲ್ ಕರಿಯಪ್ಪ ವೃತ್ತದ ಮುಖಾಂತರ ಪೂಜ್ಯ ಚನ್ನಬಸವ ಪಟ್ಟದೇವರ ರಂಗಮಂದಿರದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ, ಉಪನ್ಯಾಸ ಕಾರ್ಯಕ್ರಮ ಜರುಗಲಿದ್ದು, ಈ ಕಾರ್ಯಕ್ರಮದಲ್ಲಿ ಭವ್ಯ ಮೆರವಣಿಗೆಯಲ್ಲಿ ಎಲ್ಲ ಸಮಾಜದ ಅಧ್ಯಕ್ಷರು, ಮುಖಂಡರು, ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಸರ್ವ ಸಮುದಾಯಗಳಲ್ಲಿ ಸೇರಿ ರಾಜ್ಯಕ್ಕೆ ಉತ್ತಮ ಸಂದೇಶ ರವಾನೆಯಾಗುವ ರೀತಿಯಲ್ಲಿ ನಗರದಲ್ಲಿ ಭಗೀರಥ ಜಯಂತಿ ಆಚರಿಸೋಣ. ಭಗೀರಥ ಮಹಾರಾಜರು ಕಠಿಣ ತಪಸ್ಸನ್ನು ಗೈದು ದೇವಿಗಂಗೆಯನ್ನು ಭೂಲೋಕಕ್ಕೆ ತಂದು ಸಕಲ ಜೀವರಾಶಿಗಳಿಗೆ ಆರಾಧ್ಯ ದೇವರಾಗಿದ್ದಾರೆ. ಇವರ ಜಯಂತಿಯನ್ನು ಅದ್ದೂರಿಯಾಗಿ ಆಚರಣೆ ಮಾಡಿ ಶ್ರೀ ಭಗೀರಥನ ಕೃಪೆಗೆ ಪಾತ್ರರಾಗಬೇಕೆಂದು ಈ ಮೂಲಕ ಭಕ್ತಿಪೂರ್ವಕವಾಗಿ ಜಿಲ್ಲೆಯ ಎಲ್ಲ ಸಮಸ್ತ ಹಿಂದುಳಿದ ವರ್ಗದ ಎಲ್ಲ ಅಧ್ಯಕ್ಷರು, ಪ್ರಮುಖರು, ಸಮಾಜದ ಗುರು ಹಿರಿಯರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಭಗೀರಥನ ಪಾತ್ರಕ್ಕೆ ತಾವೆಲ್ಲರೂ ಪುನೀತರಾಗಬೇಕೆಂದು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇವೆ. ಈ ಭಗೀರಥ ಮಹರ್ಷಿ ಜಯಂತಿ ಕಳೆದ ವರ್ಷ ಹಲವಾರು ಸರ್ಕಾರಿ ಕಚೇರಿಗಳಲ್ಲಿ ಜಯಂತಿ ಆಚರಣೆ ಮಾಡುತ್ತಿಲ್ಲ. ಇದು ನಮ್ಮ ಗಮನಕ್ಕೆ ಕಳೆದ ವರ್ಷ ಬಂದಿದೆ. ಈ ವರ್ಷ ಅದೇ ರೀತಿ ಮಾಡಿದರೆ ಅವರ ಮೇಲೆ ಜಿಲ್ಲಾಡಳಿತ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ನಮ್ಮ ಜಿಲ್ಲಾ ಸಂಘದ ವತಿಯಿಂದ ನಾವು ಮನವಿ ಮಾಡಿಕೊಳ್ತಾ ಇದ್ದೇವೆ.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.